ಮೂಲ ನಿವಾಸಿಗಳು ಅಸ್ಪೃಶ್ಯರು, ಅವರು ಯಾವುದೋ ಒಂದು ಮೂಲೆಯಲ್ಲಿ ಇರ್ತರು. ಅವರಲ್ಲಿರುವ ಜನಪದ ಕಲೆ, ಸಂಸ್ಕೃತಿ, ಪದ್ಧತಿಗಳನ್ನು ಯಾರೂ ಗುರುತಿಸುತ್ತಿಲ್ಲ ಇತ್ತು. ಅವರು ಅಸ್ಪೃಶ್ಯರು, ಅವ್ರ ಹತ್ರ ಇರುವುದೆಲ್ಲ ಅಸ್ಪೃಶ್ಯತೆಯೇ. ಕೆಲವೊಂದು ಕಾಡಿನಲ್ಲಿ ಸಿಗುವಂಥ ಮರ ಇರ್ಬೋದು ಅಥವಾ ಕಾಡಿನಲ್ಲಿರುವಂಥ ಸತ್ತ ಪ್ರಾಣಿಗಳ ಚರ್ಮವನ್ನು ಉಪಯೋಗಿಸಿ ಅದಕ್ಕೊಂದು ಧ್ವನಿ ಬರುವ ಹಾಗೆ ಪ್ರಾರಂಭ ಮಾಡಿದರು.
ಓಹೋ.
ಇದನ್ನು ಯಾರು ಕಂಡು ಹುಡುಕ್ ಹುಡುಕಿದ್ರು, ಇದಕ್ಕೆ ಬರಹ ಆಗಿರಲಿ ಅಥವಾ ಲಿಪಿ ಆಗಿರಲಿ ಅಥವಾ ಗುರು ಅಂತ ಇಲ್ಲ. ನಮ್ಮ ಹಂಸಲೇಖರವರು ನಮ್ಮ ಈ ಡೋಲು, ಚೆಂಡೆ, ಕೈಸಳ ಇದನ್ನೆಲ್ಲ ನೋಡಿ, ನಾವು ಬಾರಿಸುವುದನ್ನು, ತಕ್ಕುಗಳನ್ನು ನೋಡಿ ಅವರು ಮೂವತ್ತೆರಡು ತಾಳಗಳು ಇದೆ ಅಂತ ಹೇಳಿದರು. ಬನವಾಸಿಯಿಂದ ಕಾಸರಗೋಡು ತನಕ ನಮ್ಮ ಉಬಾಸಿಕ ರಾಜ ಈ ಕರಾವಳಿ ಪ್ರದೇಶವನ್ನು ಆಳ್ತಿದ್ದರು. ನಾವು ಆ ಕುಟುಂಬದ, ಆ ರಾಜನ ಮನೆತನದವರು.
ಹೌದಾ? ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಜುಲೈ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕಿಗೆ ಭರ್ಜರಿಯಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ನಡೀತಾ ಇದೆ Kundapra Kannada Habba. ಇದರಲ್ಲಿ ಪ್ರಮುಖ ಆಕರ್ಷಣೆ ಒಂದು ಹುಲಿವೇಷ. ಹುಲಿವೇಷದ ಬಗ್ಗೆ ಸ್ಪೆಷಲ್ ಸ್ಟೋರಿಯನ್ನು ನೋಡಿದ್ರಿ. ಈಗ ನಾವು ಕೊರಗರ ಡೋಲಿನ ಕುರಿತಾಗಿ ಒಂದು ಆ, ವಿಶೇಷವಾದಂಥ ಸ್ಟೋರಿಯನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಕೊರಗರ ಡೋಲು ಎಷ್ಟು ಚಂದ ಕೇಳೋದಕ್ಕೆ, ಆ, ಮೆರವಣಿಗೆಯಲ್ಲೆಲ್ಲ ನಾವು ಅದನ್ನು ಆಸ್ವಾದಿಸುವ ರೀತಿ ನಿಮಗೆ ಗೊತ್ತೇ ಇದೆ. ಆ, ಇಲ್ಲಿಗೆ ತಂಡ ಕುಂದಾಪುರದಿಂದ ಬಂದಿದೆ. ಅದನ್ನು ಮುನ್ನಡೆಸ್ತಾ ಇದ್ದಾರೆ ಆ, ಶೇಖರ್ ಅವರು. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಈ ತಂಡ ಹೇಗಿದೆ, ಎಷ್ಟು ಜನ ಬಂದಿದ್ದಾರೆ ಮತ್ತು ಈ ಡೋಲಿನ ಆ, ಹಿನ್ನೆಲೆ, ಮಹತ್ವ ಇದೆಲ್ಲದರ ಬಗ್ಗೆ ಮಾತನಾಡಬೇಕು. ಶೇಖರ್ ಅವರೇ, ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶೇಖರ್ ಮರವಂತೆ ಅಂತ. ನಾನು ಕೊರಗತನಿಯ ಕಲಾವೇದಿಕೆಯ ಮುಖ್ಯಸ್ಥನಾಗಿ ಕುಂದಾಪುರ ಕನ್ನಡ ಉತ್ಸವಕ್ಕೆ ಬಂದಿದ್ದೇನೆ.
ಬುಡಕಟ್ಟು ಮೂಲ ಆ, ಜನಾಂಗದ ಇದೊಂದು ಕಲೆ. ಈಗಂತೂ ಇದನ್ನ ಕಲೆ ಅಂತ ಗುರುತಿಸ್ ಗುರುತಿಸ್ತಾ ಇದ್ದಾರೆ. ಆದರೆ ಒಂದು ಕಾಲದಲ್ಲಿ ಇದು ಕಲೆ ಆಗಿರಲಿಲ್ಲ. ಬರೀ ಒಂದೆರಡು ಮೂರು ಕಡೆಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಒಂದು ದೈವದ ಮನೆಯಲ್ಲಿ, ಆಮೇಲೆ ಸಾವಿನ ಮನೆಯಲ್ಲಿ, ಆಮೇಲೆ ಕಂಬಳದಲ್ಲಿ, ಇಷ್ಟು ಬಿಟ್ಟರೆ ಇದು ಕಾಲಕ್ರಮೇಣ ಹೇಗೆ ಬದಲಾಯಿತು ಅಂತ ಹೇಳ್ಬೋದಾ?
ಇದು ನಮ್ಮ ಬನವಾಸಿಯಿಂದ ಕಾಸರಗೋಡು ತನಕ ನಮ್ಮ ಉಬಾಸಿಕ ರಾಜ ಈ ಕರಾವಳಿ ಪ್ರದೇಶವನ್ನು ಆಳ್ತಿದ್ದರು. ನಾವು ಆ ಕುಟುಂಬದ, ಆ ರಾಜನ ಮನೆತನದವರು.
ಹೌದಾ?
ಆದರೆ ಇದು ಇತಿಹಾಸ ಹೇಳ್ತದೆ ಇದು. ಆದರೆ ನಮ್ಮ ಈ ಕಲೆ, ಸಂಸ್ಕೃತಿ ಮತ್ತು ನಮ್ಮ ಆಚಾರ ವಿಚಾರಗಳು ಮತ್ತು ನಮ್ಮ ಸ್ವ ಉದ್ಯೋಗ ಇದ್ರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲಾಗಿತ್ತು. ನಮ್ಮ ಈ ಡೋಲು, ಚೆಂಡೆ, ಕೊಳಲು ಮತ್ತು ಕೈಸಳ ಇದಿಷ್ಟು ಒಂದು ವಾದನ ನಮ್ಮದು, ಒಂದು ಟೀಮ್, ಒಂದು ಇದರಿಂದ ತಕ್ಕು.
ಹ್ಮ್ ಹ್ಮ್
ಇದನ್ನು ಯಾರು ಕಂಡು ಹುಡುಕ್ ಹುಡುಕಿದ್ರು, ಇದಕ್ಕೆ ಬರಹ ಆಗಿರಲಿ ಅಥವಾ ಲಿಪಿ ಆಗಿರಲಿ ಅಥವಾ ಗುರು ಅಂತ ಇಲ್ಲ. ನಮ್ಮ ನಮ್ಮ ಪೂರ್ವಜರು ಏನು ಹಿಂದೆ
ಇಲ್ಲ.
ಅಸ್ಪೃಶ್ಯರಾಗಿ ಕಾಡಿನಂಚಿನಲ್ಲಿದ್ದು ಅವರು ತಮ್ಮ ಕುಲಕಸುಬಿಗಾಗಿ ಬೀಳನ್ನೆಲ್ಲ ಮಾಡಿ ಅವರ ಒಂದು ಉಪಯೋಗಿಸಿ ಆವಾಗ ಮನೆಯಲ್ಲೇ ಇರುವಾಗ ಏನೋ ಒಂಥರ ಸಂಭ್ರಮಾಚರಣೆ ಅಥವಾ ಸಂತೋಷಕ್ಕೋಸ್ಕರ ಕೆಲವೊಂದು ಕಾಡಿನಲ್ಲಿ ಸಿಗುವಂಥ ಮರ ಇರ್ಬೋದು ಅಥವಾ ಕಾಡಿನಲ್ಲಿರುವಂಥ ಸತ್ತ ಪ್ರಾಣಿಗಳ ಚರ್ಮವನ್ನು ಉಪಯೋಗಿಸಿ ಅದಕ್ಕೊಂದು ಧ್ವನಿ ಬರುವ ಹಾಗೆ ಪ್ರಾರಂಭ ಮಾಡಿದರು.
ಓಹೋ ಓಹೋ
ಮತ್ತು ಅದೇ ರೀತಿ ಕೆಲವೊಂದು ಬೀಳು ಮತ್ತು ಒಂದು ಮರದಿಂದ ಅಥವಾ ಒಂದು ತೆಮೆ ಇಂಥ ಬಿದಿರಿನಿಂದ ಆ ಕೊಳಲು ಇದನ್ನೆಲ್ಲ ಸೇರಿಸಿ ಒಂದು ಅದರಿಂದ ಶಬ್ದ ಅಥವಾ ಧ್ವನಿ ಕೂಡಿಸಿ ಒಂದು ತಂಡವಾಗಿ ಅಥವಾ ಒಂದು ಸೆಟ್ ಅಥವಾ ಒಂದು ವಾದನದ ಒಂದು ಕಲಾ ಪ್ರಕಾರ ಅಂತ ಹಿಂದಿನವರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಮತ್ತೆ ಇದು ಈ ನುಡಿಸುವ ರೀತಿ ಇದೆಯಲ್ಲ, ಇದು ಮದುವೆ ಮನೆಯಲ್ಲಿ ಈಗೆಲ್ಲ ನುಡಿಸ್ತಾರೆ ಅಲ್ವಾ? ಮದುವೆ ಮನೇಲಿ ಒಂಥರ, ಮತ್ತು ಕಂಬಳದಲ್ಲಿ ಒಂಥರ, ಮತ್ತು ಇಂಥ ಕಾರ್ಯಕ್ರಮಗಳಲ್ಲಿ ಒಂಥರ, ಅದು ಬೇರೆ ಬೇರೆ. ಅದಕ್ಕೆ ಅದಕ್ಕೆ ಏನು ಹೇಳಬೇಕು ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ.
ತೊಕ್ಕುಗಳು.
ತೊಕ್ಕುಗಳು, ಓಕೆ. ಈ ತೊಕ್ಕುಗಳು ಇದನ್ನು ಕಂಡು ಹಿಡಿದಿದ್ದು ಯಾರು? ಅದು ಹೆಂಗೆ ಬಂತು? ತನ್ನಷ್ಟಕ್ಕೆ ಬಂತಲ್ವಾ? ಅದಕ್ಕೆ ಇದು ಜಾನಪದ ಕಲೆ ಅಲ್ವಾ?
ಹೌದು. ಅಂದರೆ ನಮ್ಮದು ಜನಪದ ಕಲೆಯಲ್ಲಿ ಕಲೆಯ ಒಂದು ಪ್ರಮುಖ ಅಂದರೆ ಈ ಹೆಚ್ಚಿನ ಜನಪದ ಕಲೆಯಲ್ಲಿ ಇಷ್ಟು ಒಂದು ಐದು ಆರು ಥರದ ಒಂದು ಮೇಳಗಳಿರುವುದಿಲ್ಲ, ಒಂದು ಎರಡು ಮೂರು ಇರ್ತದೆ.
ಹ್ಮ್
ಆದರೆ ನಮ್ಮದು ಐದು. ಈ ಜನಪದ ಕಲೆಯಲ್ಲಿ ನಾವು ಪ್ರಾರಂಭ ಈಗ ಯಾವುದೇ ಕಾರ್ಯಕ್ರಮ ಆಗಿರಲಿ, ದೈವ ದೇವಸ್ಥಾನ ಅಥವಾ ಶುಭ ಸಮಾರಂಭ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯಿಂದ ಪ್ರಾರಂಭ ಆಗುತ್ತೆ, ಸ್ವಾಗತ ಇಂಥದ್ದೆಲ್ಲ ಪ್ರಾರಂಭ ಆಗುತ್ತೆ.
ಕರೆಕ್ಟ್.
ಅದೇ ರೀತಿ ನಾವು ಯಾವುದೇ ದೈವ ದೇವಸ್ಥಾನ ಆಗಿರಲಿ, ದೈವದ ಗುಡಿಯಾಗಿರಲಿ, ಸಭಾ ಕಾರ್ಯಕ್ರಮ ಆಗಿರಲಿ, ಅಥವಾ ನಮ್ಮ ಹಿಂದೆ ನಾವು ಮನೆಯಲ್ಲೇ ಮದುವೆ ಮಾಡ್ತಿದ್ದೆವು. ಮದುವೆ, ನಾಮಕರಣ ಶಾಸ್ತ್ರ, ಬೇರೆ ಬೇರೆ ನಮ್ಮ ಆ ಪದ್ಧತಿಗಳನ್ನು ಮಾಡ್ತಿರ್ತದೆ. ಆವಾಗ ಪ್ರಥಮವಾಗಿ ನಾವು ಹೇಗೆ ಪ್ರಾರ್ಥನೆ ಮಾಡ್ತೇವೆ ಸಭಾ ಕಾರ್ಯಕ್ರಮದಲ್ಲಿ, ಅದೇ ರೀತಿ ದೈವವನ್ನು, ದೈವದ ಒಂದು ನುಡಿ ಇದೆ, ಶಬ್ದ, ಅದನ್ನು ಆ ತಕ್ಕಿನಿಂದ ನಮ್ಮ ವಾದನಗಳು ಪ್ರಾರಂಭ ಆಗತ್ತೆ.
ಇವತ್ತು ತಂಡದಲ್ಲಿ ಹತ್ತು ಹದಿನೈದು ಜನ ಇದ್ರು, ಇಲ್ಲಿ ಈಗ ನಮ್ಮ ಜೊತೆಗೆ ಐದು ಮಂದಿ ಇದ್ದಾರೆ. ಇವರ ಹೆಸರುಗಳೇನೇನು ಮತ್ತು ಇವರು ಯಾವ ಪರಿಕರಗಳನ್ನು ನುಡಿಸ್ತಾರೆ?
ನಮ್ಮ ಬಲ ಇವನು ಕೋಟಿ ಅಂತ, ಇವರು ಎಲ್ಲದು ನಮ್ಮ ಐದು ಥರದ ತಾಳಗಳನ್ನು ಬಾರಿಸ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಚೆಂಡೆ ಇರ್ಬೋದು, ಡೋಲಿರ್ಬೋದು, ಕೊಳಲಿರ್ಬೋದು, ಕೈಸಳ ಇರ್ಬೋದು. ಮತ್ತು ಈ ಡೋಲು ಚೆಂಡೆಗಳನ್ನು ಸಹ ಮಾಡ್ತಾರೆ ಅವರು.
ಓ, ವೆರಿ ಗುಡ್.
ಹೌದು, ಹಾಂ, ತಯಾರಿಸ್ತಾರೆ.
ಓ, ತಯಾರಿಸ್ತಾರೆ.
ಅದಕ್ಕೆ ಯಾವ ಚರ್ಮ ಹಾಕಬೇಕು, ಯಾವ ಮರ ಬೇಕು, ಯಾವ ಥರದ್ದು ಅದು ಅದು ಇವರು ಕೋಟಿ ಅಂತ.
ಹಾಂ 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 ಇವರು
ಹಾಗೆಯೇ ನಮ್ಮ ಎಡಪಕ್ಕದಲ್ಲಿ ಕೂತವರು ಅವರು ಗೋಪಾಲ್ ಅಂತ, ಅವರು ಸಹ ಚೆಂಡೆ, ಡೋಲು, ಕೈಸಳ ಇವರನ್ನು ಬಾರಿಸ್ತಾರೆ.
ಹ್ಮ್ ಇವರು
ಅವರು ಸಂತೋಷ್ ಅಂತ, ಅವರು ಸಹ ಹಾಗೆ ಡೋಲು ಚೆಂಡೆ ಇದನ್ನೆಲ್ಲ ಬಾರಿಸ್ತಾರೆ.
ಹ್ಮ್ ಹ್ಮ್
ಅವರು ಕೊಳಲು, ನಮ್ಮ ನಾರಾಯಣ ಅಂತ ಬಾರ್ಕೂರಿನವರು ಅವರು, ಅವರು ಕೊಳಲು ಮತ್ತು ಇತರ ಪ್ರ ಪರಿಕರಗಳನ್ನು ಸಹ ನುಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಮಾಬಲ, ಅವರು ಸಹ ಹಾಗೆ ಎಲ್ಲ ಆಲ್ರೌಂಡರ್ ಅವರು.
ಹ್ಮ್ ಹ್ಮ್
ಅವರು ಸಹ ಹಾಗೆ ಎಲ್ಲದನ್ನು ಬಾರಿಸ್ತಾರೆ.
ಅಂದರೆ ಎಲ್ಲರೂ ಎಲ್ಲವನ್ನು ಮಾಡ್ತಾರೆ ಅಂತ ಆಯಿತು.
ಹೌದು,
ಈ ಕ್ರಿಕೆಟ್ ಮ್ಯಾಚಲ್ಲಿ ಒಬ್ಬರು ಒಬ್ಬರಲ್ಲ ಇಬ್ಬರು ಮಾತ್ರ ಆಲ್ರೌಂಡರ್ ಇರೋದು, ಇವರು ಎಲ್ಲರೂ ಆಲ್ರೌಂಡರ್ಸ್.
ಹೌದೌದು.
<laughs> ಈಗ ಒಂದು ತಂಡದಲ್ಲಿ ಸಾಧಾರಣ ಎಷ್ಟು ಜನ ಬೇಕು ಇದನ್ನು ಬಹಳ ಸೊಗಸಾಗಿ ಇಂಪಾಗಿ ಕೇಳುವ ಹಾಗೆ ಮಾಡೋದಕ್ಕೆ?
ಹ್ಞೂ
ಒಂದೆಷ್ಟು ಜನ ಬೇಕಾಗ್ಬೋದು?
ಅಂದರೆ ಇದು ಎಷ್ಟು ಜನಕ್ಕಿಂತ ಆ ಕಾರ್ಯಕ್ರಮ ಯಾವುದು, ವೇದಿಕೆಯ ದೊಡ್ಡ ವೇದಿಕೆ ಕಾರ್ಯಕ್ರಮನ ಅದಕ್ಕನುಗುಣವಾಗಿ ಡೋಲು ಚಂಡೆ ಇರ್ತದೆ.
ಹ್ಮ್
ಮತ್ತು ದೊಡ್ಡ ಮೆರವಣಿಗೆ ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನನೂ ಹಾಕ್ಬೋದು ನಾವು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಇಪ್ಪತ್ತು ಡೋಲು ಹಾಕ್ಬೋದು, ಒಂದು ನಾಲ್ಕು ಚಂಡೆ ಹಾಕ್ಬೋದು, ಎರಡು ಕೊಳಲು ಹಾಕ್ಬೋದು, ಒಂದು ಎರಡು ಕೈಸಳ ಹಾಕ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ತಕ್ಕಾಗಿ ಜನ ನಾವು ಹೊಂದಾಣಿಕೆ ಮಾಡ್ತೇವೆ.
ಓಕೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಈ ಜಾನಪದ ಕಲೆಯ ಪ್ರಾಕಾರವನ್ನು ಮುಂದೆ ಎಲ್ಲಿಗೆ, ಎಲ್ಲಿ ನೀವು ಇದನ್ನು ನೋಡೋದಕ್ಕೆ ಬಯಸ್ತೀರಿ ಅಂತ, ಯಾವ ಸ್ತರದಲ್ಲಿ ಇದನ್ನು ನೋಡೋದಕ್ಕೆ ಬಯಸ್ತೀರಿ ಅಂತ?
ಹ್ಞೂ ಹಿಂದೆ ನಮ್ಮ ಕೊರಗ, ನಮ್ಮ ಉಡುಪಿ ಮತ್ತು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಕೊರಗರಂದರೆ ಅಸ್ಪೃಶ್ಯರು, ಮೂಲ ನಿವಾಸಿಗಳು ಅಸ್ಪೃಶ್ಯರು.
ಹ್ಮ್
ಅವರು ಯಾವುದೋ ಒಂದು ಮೂಲೆಯಲ್ಲಿ ಇರ್ತರು. ಅವರಲ್ಲಿರುವ ಜನಪದ ಕಲೆ, ಸಂಸ್ಕೃತಿ, ಪದ್ಧತಿಗಳನ್ನು ಯಾರೂ ಗುರುತಿಸುತ್ತಿಲ್ಲ ಇತ್ತು.
ಹ್ಮ್
ಅವರು ಅಸ್ಪೃಶ್ಯರು, ಅವ್ರ ಹತ್ರ ಇರುವುದೆಲ್ಲ ಅಸ್ಪೃಶ್ಯತೆಯೇ, ಅವ್ರ ಹತ್ರ ಆ ಜನಪದ ಕಲೆಗೊಂದು ಬೆಲೆನೇ ಇಲ್ಲ, ಆ ರೀತಿಯಾಗಿತ್ತು.
ಕರೆಕ್ಟ್.
ಅದೇ ನಮಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರನೇ ಇಸ್ವಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಮತ್ತು ಜನಪದ ಇಲಾಖೆಯಿಂದ ನಮಗೆ ಒಂದು ತರಬೇತಿ ಕೊಟ್ಟರು.
ಹ್ಮ್
ಇದೇ ನಮ್ಮ ಡೋಲಿನ ಇದನ್ನೇ ನಮ್ಮ ಯುವ ಜನಾಂಗಕ್ಕೆ ಮುಂದೆ ತಗೊಂಡೋಗ್ಬೇಕಂತ ನಮ್ಮ ಹಿರಿಯರನ್ನೆಲ್ಲ ಸೇರಿಸಿ ಅವರ ಮುಖಾಂತರನೇ ಇದನ್ನು ತರಬೇತಿ ಒಂದು ಹದಿನೈದು ಇಪ್ಪತ್ತು ದಿನ ಬೆಂಗಳೂರು ಯವನಿಕ ಯುವಜನ ಮತ್ತು ಕ್ರೀಡಾ ಇಲಾಖೆ ಯವನಿಕದಲ್ಲಿ ತರಬೇತಿ ಕೊಟ್ಟರು. ತರಬೇತಿ ಕೊಟ್ಟಾದ ಮೇಲೆ ಸಮಾರೋಪ ಸಮಾರಂಭದಲ್ಲಿ ಹಂಸಲೇಖರವರು ಬಂದಿದ್ದರು.
ವೆರಿ ಗುಡ್. ಹಾಂ.
ಹಂಸಲೇಖರವರು ನಮ್ಮ ಈ ಡೋಲು ಚೆಂಡೆ ಕೈಸಳ ಇದನ್ನೆಲ್ಲ ನೋಡಿ, ನಾವು ಬಾರಿಸಿದ್ದನ್ನು ತಕ್ಕುಗಳನ್ನು ನೋಡಿ ಅವರು ಮೂವತ್ತೆರಡು ತಾಳಗಳು ಇದೆ ಅಂತ ಹೇಳಿದರು. ಅಲ್ಲಿಂದ ನಮಗೆ ನಮ್ಮದೊಂದು ಕಲೆ ಇಷ್ಟು ಪ್ರಕ ಪ್ರಕ್ ಇದು ಇದೆ, ಇಷ್ಟು ತಾಳಗಳಿದೆ ಅಂತ ಅಲ್ಲಿಂದ ಗೊತ್ತಾಯಿತು. ಅಲ್ಲಿಂದ ನಾವು ನಮಗೆ ಅದಾದ ನಂತರ ನಾವು ಕಲಾ ತಂಡಗಳನ್ನು ರಚನೆ ಮಾಡಿದೆವು. ನಮ್ಮದು ಕೊರಗತನಿಯ ಕಲಾವೇದಿಕೆ ಮರವಂತೆ, ಅದೇ ಥರ ಉಭಾಷಿಕ ಕಲಾವೇದಿಕೆ ಬ್ರಹ್ಮಾವರ, ಬಾರ್ಕೂರು, ಮತ್ತು ಬೈಂದೂರು ಜ್ಯೋತಿಬಾ ಫುಲೆ ಯುವ ಕಲಾವೇದಿಕೆ, ಹಾಗೆ ಮಂಗಳೂರು ಉಡುಪಿಯಲ್ಲೆಲ್ಲ ಇದೆ. ಇದೇ ರೀತಿ ಮುಂದುವರಿತಾ ನಮಗೆ ಮೊದಲನೇದಾಗಿ ನಮ್ಮ ಈ ಅಸ್ಪೃಶ್ಯತೆಯ ನಮ್ಮ ಕೊರಗ ಸಮುದಾಯದ ಈ ಕಲಾ ತಂಡವನ್ನು ಕಲಾ ಪ್ರಕ್ರಿಯೆಗೆ ಗೌರವ ಮತ್ತು ಸಂಭಾವನೆ ಒಂದು ಒಳ್ಳೆಯ ವೇದಿಕೆ ಕೊಟ್ಟಿದ್ದು ಆಳ್ವಾಸ್ ಸಂಸ್ಥೆ. ಆಳ್ವಾಸ್ ಅವರು, ಮೋಹನ್ ಆಳ್ವಾರವರು ಇದಕ್ಕೊಂದು ಒಳ್ಳೆಯ ವೇದಿಕೆ ಕೊಟ್ಟು ಒಳ್ಳೆಯ ಸಂಭಾವನೆ ಕೊಟ್ಟು ಅವರು ನಮ್ಮನ್ನು ಒಳ್ಳೆಯ ರೀತಿಯ ನಡೆಸ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ಮುಂದೆ ನಾವು ಬೆಂಗಳೂರು, ಮಂಗಳೂರು, ಬೇರೆ ಬೇರೆ ಇಡೀ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿಯೂ ಸಹ ಈ ಒಂದು ನಮ್ಮ ಕಲಾ ತಂಡದ ನಮ್ಮ ಕಲಾ ಜನಪದ ಕಲೆಯನ್ನು ನಾವು ಪ್ರಕ್ರಿಯೆ ಪ್ರಸ್ತುತಪಡ್ತಿದ್ದೇವೆ.
ಒಂದು ಎರಡು ಮೂರು ತೊಕ್ಕುಗಳನ್ನು ಈಗ ನೀವು ನುಡಿಸಿ ತೋರಿಸಿದ್ರೆ ನಮ್ಮ ವಿಡಿಯೋಗೆ ಒಂದು ಕಳೆ ಬರುತ್ತೆ ಅಂತ ನನಗನ್ಸುತ್ತೆ.
ಮಾಡುವ
ಸೊ ಯಾವ ಥರದ ತೊಕ್ಕುಗಳನ್ನು ನೀವು ನಮಗೆ ನುಡಿಸಿ ತೋರಿಸ್ತೀರಿ ಅಂತ ಹೇಳಿ ಮತ್ತೆ ನುಡಿಸಿ.
ಈಗ ನಾವು ಹಿಂದಿನ ಕಾಲದಲ್ಲಿ ಮದುವೆ ಮನೆಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕಿತ್ತು. ಆವಾಗ ವಾಹನದ ವ್ಯವಸ್ಥೆ ಇಲ್ಲ. ಆ ಸಂದರ್ಭದಲ್ಲಿ ದೂರ ಹೋಗುವಾಗ ಬೇಸರ ಆಗಬಾರ್ದು, ದಣಿವು ಆಗಬಾರ್ದು ಅಂತ ಹೇಳಿ ನಮ್ಮ ಡೋಲಿನ ವಾದನದೊಂದಿಗೆ ಹೋಗ್ತಿದ್ದೆವು. ಆವಾಗ ಆ ಡೋಲಿನ ತಕ್ಕು ಹೇಗಿರ್ತದೆ ಮತ್ತು ಕುಣಿತದ ತಕ್ಕು ಹೇಗಿರ್ತದೆ ಅಂತ ಈಗ ನುಡಿಸಿ ತೋರಿಸ್ತಾರೆ. ಈಗ ನಮ್ಮ ಉಡುಪಿಯ ವಿವಿಧ ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳಕ್ಕೆ ಪ್ರಸಿದ್ಧಿ. ಆ ಕಂಬಳದ ಕೋಣಗಳನ್ನು ನಡೆಸ್ಕೊಂಡು ಹೋಗುವಾಗ ಯಾವ ರೀತಿ ನಮ್ಮ ಡೋಲಿನ ತಕ್ಕಿಗೆ ನುಡಿಸ್ತಾರೆ ಅಂತ ತಮ್ಮ ಮುಂದೆ. ಈಗ ಶುಭ ಸಮಾರಂಭದ ಕಾರ್ಯಕ್ರಮಗಳಲ್ಲಿ ಅಥವಾ ಇನ್ನಿತರ ಈ ಜಾತ್ರೆ ಸಂದರ್ಭದಲ್ಲಿ ಜನಸಂದಣಿಯಲ್ಲಿರುವಾಗ ಜನರ ಒಂದು ಖುಷಿಪಡಿಸಲಿಕ್ಕೆ ಯಾವ ಥರದ ತಕ್ಕನ್ನು ತಮ್ಮ ಮುಂದೆ ನುಡಿಸ್ತಾರೆ.